ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬ್ಯಾಂಗ್ಳೂರಲ್ಲಿ ರಾಜಾಜಿನಗರದಲ್ಲಿ ಲೊಕೇಟ್ ಆಗಿರುವಂಥ ಇಸ್ಕಾನ್ ಟೆಂಪಲ್ ತೋರಿಸ್ತೀನಿ ನೋಡಿ.
ISKCON temple. ISKCON ಅಂದರೆ International Society for Krishna Consciousness. 1966ರಲ್ಲಿ United state of ಅಮೆರಿಕಕ್ಕೆ ಹೋದ ಶ್ರೀಲಾ ಪ್ರಭುಪಾದರವರು ಕೃಷ್ಣನ ಸಂದೇಶವನ್ನು ಹರಡೋಕ್ಕೋಸ್ಕರ ಈ ಸಂಸ್ಥೆನ ಸ್ಥಾಪಿಸ್ತಾರೆ. ಪ್ರಭುಪಾದರವರು ಭಗವದ್ಗೀತೆಯ ಶ್ಲೋಕಗಳನ್ನು ಕುರಿತು ತರಗತಿಗಳನ್ನು ನೀಡ್ತಾರೆ. ಪ್ರಭುಪಾದರವರು ಕೆಲವು ಆರಂಭಿಕ ಅನುಯಾಯಿಗಳ ಸಹಾಯದಿಂದ ಈ ಸಂಸ್ಥೆನ ಸ್ಥಾಪಿಸ್ತಾರೆ. ಇಸ್ಕಾನ್ ಸ್ಥಾಪಿಸಿದರ ಮುಖ್ಯ ಉದ್ದೇಶ 7 ಉದ್ದೇಶಗಳನ್ನು ಒಳಗೊಂಡಿದೆ. ಜೀವನದಲ್ಲಿ ಮೌಲ್ಯಗಳ ಅಸಮತೋಲನವನ್ನು ಪರಿಶೀಲಿಸಲು ಮತ್ತು ಜಗತ್ತಿನಲ್ಲಿ ನಿಜವಾದ ಏಕತೆಯನ್ನು ಸ್ಥಾಪಿಸಲು ಮತ್ತು ಜನರನ್ನು ಆಧ್ಯಾತ್ಮದತ್ತ ನಡೆಸಲು ಪ್ರಮುಖ ಪಾತ್ರ ವಹಿಸುತ್ತೆ. ಮತ್ತು ಎರಡನೇದು, ಕೃಷ್ಣನ ಪ್ರಜ್ಞೆಯನ್ನು ಬಹಿರಂಗಪಡಿಸಲು ಸಂಸ್ಥೆ ಸ್ಥಾಪಿಸಲಾಗಿದೆ. ಮತ್ತು ಮೂರನೇದಾಗಿ, ಸೊಸೈಟಿಯ ಸದಸ್ಯರನ್ನು ಒಬ್ಬರಿಗೊಬ್ಬರು ಮತ್ತು ಕೃಷ್ಣನಿಗೋಸ್ಕರ ಹತ್ತಿರ ತರುವುದು, ಸದಸ್ಯರಲ್ಲಿ ಕಲ್ಪನೆಯನ್ನು ಅಭಿವೃದ್ಧಿಪಡಿಸುವುದು ಮತ್ತು ಪ್ರತಿಯೊಬ್ಬರ ಆತ್ಮವು ಪರಮಾತ್ಮನ ಗುಣದ ಭಾಗವಾಗಿದೆ. ನಾಲ್ಕನೇದು, ಸಂಕೀರ್ತನಾ ಚಳುವಳಿಯನ್ನು ಕಲಿಸಲು ಮತ್ತು ಉತ್ತೇಜಿಸಲು ದೇವರ ಪವಿತ್ರ ನಾಮದ ಸಭೆಯ ಪಠಣವನ್ನು ಮಾಡಲು ಉದ್ದೇಶಿಸಲಾಗಿದೆ. ಐದನೇದು, ಸದಸ್ಯರಿಗೆ ಮತ್ತು ಸಮಾಜಕ್ಕಾಗಿ ಕೃಷ್ಣನ ವ್ಯಕ್ತಿತ್ವಕ್ಕೆ ಮೀಸಲಾದ ಇಂದ್ರಿಯ ಕಾಲಕ್ಷೇಪಗಳ ಪವಿತ್ರ ಸ್ಥಳವನ್ನು ನಿರ್ಮಿಸುವುದು. ಆರನೇದು, ಸರಳವಾದ ಹೆಚ್ಚು ನೈಸರ್ಗಿಕ ಜೀವನ ವಿಧಾನವನ್ನು ಉದ್ದೇಶಿಸುವುದಕ್ಕಾಗಿ ಸದಸ್ಯರನ್ನು ಹತ್ತಿರಕ್ಕೆ ತರುವುದು. 7-1, ನಿಯತಕಾಲಿಕೆಗಳು, ಪುಸ್ತಕಗಳು ಮತ್ತು ಇತರ ಬರಹಗಳನ್ನು ಪ್ರಕಟಿಸಲು ಮತ್ತು ವಿತರಿಸಲು. ಈ 7 ಉದ್ದೇಶದಿಂದ ಇಸ್ಕಾನ್ ಟೆಂಪಲನ್ನು ಸ್ಥಾಪಿಸಲಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವಸ್ಥಾನದ ದರ್ಶನದ ಸಮಯ ಮುಂಜಾನೆ 4:15ರಿಂದ 5 ಗಂಟೆ, ಬೆಳಗ್ಗೆ 7:15ರಿಂದ 1 ಗಂಟೆ ಮತ್ತು ಸಾಯಂಕಾಲ 4 ಗಂಟೆಯಿಂದ 8:20ರವರೆಗೂ ದೇವಸ್ಥಾನ ತೆಗೆದಿರುತ್ತೆ. ಇಸ್ಕಾನ್ ದೇವಾಲಯದ ಮುಖ್ಯ ದೇವರುಗಳು ರಾಧಾಕೃಷ್ಣ, ಕೃಷ್ಣ ಬಲರಾಮ, ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ ಶ್ರೀನಿವಾಸ ಗೋವಿಂದ. ಇದು ವಿಶ್ವದ ಹಿಂದೂ ಅತಿದೊಡ್ಡ ಕೃಷ್ಣ ದೇವಾಲಯ. ರಾಧಾಕೃಷ್ಣ ದೇವಾಲಯದ ಮುಖ್ಯ ಉದ್ದೇಶ ಹಿಂದೂ ಧರ್ಮವನ್ನು ಅಭಿವೃದ್ಧಿಪಡಿಸುವುದು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವಾಲಯದ ಪ್ರಮುಖ ಹಬ್ಬಗಳು ಕೃಷ್ಣ ಜನ್ಮಾಷ್ಟಮಿ, ರಾಧಾಷ್ಟಮಿ, ಗೌರ ಪೂರ್ಣಿಮಾ. ದೇವಾಲಯದ ವೈಶಿಷ್ಟ್ಯ ಹೇಳ್ಬೇಕಂದ್ರೆ 56 ಅಡಿ ಎತ್ತರದ ಚಿನ್ನದ ಲೇಪಿತ ಧ್ವಜಸ್ತಂಭವಿದೆ. 28 ಅಡಿ ಚಿನ್ನ ಲೇಪಿತದ ಕಲಶ ಶಿಖರವಿದೆ. ದರ್ಶನದ ಸಮಯದಲ್ಲಿ ಶ್ರೀಕೃಷ್ಣ ಭಕ್ತರಿಗೆ ಎಲ್ಲರಿಗೂ ಪ್ರಸಾದ ವಿತರಣೆ ಇರುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ದೇವಸ್ಥಾನದೊಳಗಡೆ ಪರ್ಚೇಸ್ ಮಾಡಬೇಕಂದ್ರೆ ತುಂಬ ವೆರೈಟೀಸ್ ನಿಮಗೆ ಸಿಗುತ್ತೆ. ಹ್ಯಾಂಡ್ ಬ್ಯಾಗು ಎಲ್ಲ ಸಿಗುತ್ತೆ ನಿಮಗೆ. ಎಲ್ಲ ಕೃಷ್ಣಂದೇ ಸಿಗುತ್ತೆ. ಇದು ಹೊರಗೆ ಎಕ್ಸಿಟ್. ಇಸ್ಕಾನ್ ಟೆಂಪಲಲ್ಲಿ ಕಲ್ಯಾಣಿ ಇದೆ, ತುಂಬ ಚೆನ್ನಾಗಿದೆ. ಪ್ರಸಾದ ವಿತರಣೆ ಮಾಡ್ತಾರೆ. ಇದೇ ಪ್ರಸಾದ. Thank you for watching.